ಫ್ರೆಂಡ್ಸ್, ಇನ್ನು ಇನ್ನು ಹಿಂದಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಹನುಮಂತು ಹಾಗೂ ಮೋಕ್ಷಿತ್ ಅವರು ಸೇಫ್ ಆಗ್ತಾರೆ. ಇನ್ನು ಉಳಿದಿರೋ ಪ್ಲೇಯರ್ ಯಾರಂತ ಅಂದ್ರೆ ಧರ್ಮ, ತ್ರಿವಿಕ್ರಮು, ಚೈತ್ರ, ಮಂಜಣ್ಣ ಹಾಗೂ ಗೌತಮಿ. ಇವರಲ್ಲಿ ಯಾರು ಸೇಫ್ ಆಗ್ತಾರೆ, ಯಾರು ಉಳಿತಾರೆ ಅಂತ ನಿಮ್ಗೆ ಹೇಳಿದ್ದೆ. ಇದು ಬಿಟ್ಟು ಬಿಗ್ ಬಾಸ್ ಅಲ್ಲಿ ನಿನ್ನೆ ಸುದೀಪ್ ಸರ್ ಅವರು ಒಂದು ಚಟುವಟಿಕೆ ಕೊಡ್ತಾರೆ. ಅದು ಏನಂತ ಅಂದ್ರೆ ಯಾರ್ಯಾರ ಮಕ್ಕಳ ಹೇಗೆ ಕಳ್ಚೋದು, ಆಟ ಹೇಗೆ, ಅವ್ರ ಬಗ್ಗೆ ಹೇಗೆ ತಿಳ್ಕೊಳೋದಕ್ಕೆ ಒಂದು ಟಾಸ್ಕ್ ಕೊಡ್ತಾರೆ.
ಅದರಲ್ಲಿ ಒಂದೊಂದು ಗಾದೆಗಳು, ಆ ಪರ್ಟಿಕ್ಯುಲರ್ ಗಾದೆ ಯಾರಿಗೆ ಸೂಟ್ ಆಗುತ್ತೆ.
ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ.
ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ.
ಇವರೊಬ್ರು ಹೈಲೈಟ್ ಆಗೋದಕ್ಕೋಸ್ಕರ ಯಾರನ್ನ ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ತಾರೆ.
ಹಾವನ್ನ ಹೂವು ಅಂತ ಒಪ್ಪಿಸ್ತಾರೆ ಸರ್.
ಅವರೇ ಅವ್ರ ಬುದ್ಧಿನ ತೋರಿಸ್ತಾ ಬಂದ್ಬಿಡ್ತಾರೆ ಸರ್.
ತುಂಬಾ ಅನಾಚಾರಗಳು ಮುಂದಿನ ದಿನದಲ್ಲಿ ಹೊರಗಡೆ ಬರುತ್ತೆ.
ಇನ್ನು ಈ ಆಟದಲ್ಲಿ ಒಂದು ಅರ್ಥ ಮಾಡ್ಕೊಬೇಕು, ಅದು ಏನಪ್ಪಾ ಅಂತಂದ್ರೆ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವ್ರ ಮೇಲೆ ಸ್ವಲ್ಪ ಬಿಲೀವ್ ಮಾಡ್ಕೊಂಡು ಒಂಥರ ಒಳ್ಳೆ ಗೆಳೆತನನ್ನ ಶುರು ಮಾಡ್ಬೇಕು ಅಂತ ಇರ್ತಾರೆ. ಬಟ್ ಸುದೀಪ್ ಸರ್ ಕೊಟ್ಟಂತ ಈ ಆಟದ ಚಟುವಟಿಕೆಗಳಲ್ಲಿ ಕೆಲವೊಂದು ಅಂದ್ರೆ ಗಾದೆನ ಅವ್ರ ಮೇಲೆ ಹಾಕ್ತಾರೆ, ಪಟ್ಟಿಯನ್ನ ಹಾಕ್ತಾರೆ. ಅಂದ್ರೆ ನರಿ ಬಣ್ಣ ಬದಲಾದ್ರು ಕಾಗೆ ಬಣ್ಣ ಬದಲಾಗಲ್ಲ ಅಂತ ತುಂಬಾನೇ ಬೇಜಾರಾಗ್ತಾರೆ ಆಲ್ಮೋಸ್ಟ್. ಇನ್ನು ಗೋಲ್ಡ್ ಸುರೇಶ್ಗೆ ಚೈತ್ರ ಅವ್ರ ಕಡೆಯಿಂದ ಅಂತ ಕೊಟ್ಟಂತ ಕೆಲವು ಗಾದೆಗಳು ಅವ್ರಿಗೂ ಅಷ್ಟೇ ಒಂಥರ. ಅಂದ್ರೆ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ ಯಾರ್ಯಾರು ನಮ್ಗೆ ಇವ್ರು ಕೊಡಲ್ಲ ಅಂತ ಅನ್ಕೊಂಡಿರ್ತಾರೋ ಅವ್ರ ಕಡೆಯಿಂದನೇ ಆ ಒಂದು ಪಟ್ಟಿನ ಕೊಟ್ಟಾಗ ತುಂಬಾ ಬೇಜಾರಾಗುತ್ತೆ. ಸೊ ಅದರಿಂದನೇ ತ್ರಿವಿಕ್ರಮ್ ಅವರು ಈ ತರ ಹೇಳ್ತಾರೆ, ಇನ್ಮೇಲೆ ನಾವೆಲ್ಲ ಇರಲ್ಲ ಸರ್, ನಾವು ಆಟ ಶುರು ಮಾಡ್ತೀವಿ ಅಂತ.
ಹಣ್ಣಿನ ಗೊಂಬೆಗಳು, ಕೀಲಿ ಗೊಂಬೆಗಳು ತುಂಬಾ ಇದಾವೆ ಸರ್. ಅವ್ರು ಏನ್ ಮಾಡ್ತಾರೆ ಓಕೆ ಅನ್ಕೊಂಡು ಸುಮ್ಮನಿದ್ದೆ, ಇನ್ನು ಆಗಲ್ಲ ಸರ್.
ಇನ್ನು ಬಂದ್ಬಿಟ್ಟು ಇದಾದ್ಮೇಲೆ ಕಿಚ್ಚ ಸುದೀಪ್ ಅವರು ಒಂದು ಕ್ವಶನ್ಗಳು ಕೇಳ್ತಾರೆ ಮನೆಯವರಲ್ಲಿ, ಗೌತಮಿ ಅವರು ಆಡ್ಸಿದ ಗೊಂಬೆ ಮಂಜಣ್ಣ ಅಂತ. ಸೊ ಅದ್ರಲ್ಲಿ ಆಲ್ಮೋಸ್ಟ್ ತುಂಬಾ ಜನ ಪಾಸಿಟಿವ್ ಆಗಿ ಆನ್ಸರ್ ಮಾಡ್ತಾರೆ. ಯಾಕಂತಂದ್ರೆ ಹೌದು, ಯಾಕಂದ್ರೆ ಏನೇ ಆದ್ರೂ ಗೌತಮಿ ಅವ್ರು ಹೇಳೋ ಮಾತನ್ನ ಆಲ್ಮೋಸ್ಟ್ ಮಂಜಣ್ಣ ಅವ್ರು ಹೇಳ್ತಾರೆ, ಯಾಕಂದ್ರೆ ಇವ್ರನ್ನ ಇವ್ರಿಬ್ರು ತುಂಬಾ ಅಟ್ಯಾಚ್ಮೆಂಟ್ ಇರುತ್ತೆ ಅಂತ. ಬಟ್ ಇನ್ನೊಂದು ಕ್ವಶನ್ ಕೇಳ್ತಾರೆ, ಅದು ಏನಪ್ಪಾ ಅಂತ ಅಂದ್ರೆ ಶಾಕೋ ಶಾಕು.
ಗೌತಮಿ ಅವರು ಆಡಿಸಿದ ಹಾಗೆ ಆಡೋ ಕೈಗೊಂಬೆ ಮಂಜು.
ಗೌತಮಿ ಅವ್ರು ಹೇಳ್ತಾರೆ ಇದು ಮಾಡ್ಬೇಡ, ಅದ್ ಹಂಗಲ್ಲ ಹಿಂಗೆ ಅಂತ ಹೇಳಿದ್ರೆ ಅದನ್ನ ಒಪ್ಕೊಂತಾರೆ ಸರ್ ಮಂಜಣ್ಣ.
ಮಂಜಣ್ಣನ್ಗೆ ಬೇರೆನೇ ಇರುತ್ತೆ. ಗೌತಮಿ ಅವ್ರು ಅದನ್ನ ಹೇಳ್ದಾಗ ಅವರು ಕೂಡ ಅದನ್ನ ಒಪ್ಕೋತಾರೆ.
ಫ್ರೆಂಡ್ಸ್, ಇನ್ನು ಸುದೀಪ್ ಸರ್ ಅವರು ಒಂದು ಕ್ವಶನ್ ಕೇಳ್ತಾರೆ, ಅದು ಏನಪ್ಪಾ ಅಂದ್ರೆ ಯಾರನ್ನ ಮೆಚ್ಚಿಸ್ಬೇಕು ಅಂತ. ಆಲ್ಮೋಸ್ಟ್ ಅವರೆಲ್ಲರೂ ರಜತ್ ಅವರು ಯಾರು ಇಲ್ಲ ಅಂತಾರೆ, ಧರ್ಮ ಅವ್ರು ಕೂಡ ಯಾರು ಇಲ್ಲ ಅಂತ ಅಂತಾರೆ. ಬಟ್ ಮಿಸ್ ಆಗ್ಬಿಟ್ಟು ಮಂಜಣ್ಣ ಅವರು ಗೌತಮಿ ಅಂತ ಹೆಸರು ತಗೊಂಡ್ಬಿಡ್ತಾರೆ. ಅವ್ರು ಹಂಗ ಅನ್ಬಿಟ್ರೆ ಮೋಸ್ಟ್ಲಿ ಗೌತಮಿ ಅವರು ಫಿದಾ ಆಗ್ಬಿಡ್ತಾರೆ, ಇಂಪ್ರೆಸ್ ಆಗ್ಬಿಡ್ತಾರೆ ಅನ್ಕೊಂಡು ಹೇಳಿರ್ಬೋದು. ಬಟ್ ಸುದೀಪ್ ಸರ್ ಅವ್ರು ಕೊಟ್ಟಿರೋ ರಿಯಾಕ್ಷನ್ ಬಂದ್ಬಿಟ್ಟು ಇವ್ರಿಗೆ ಆಲ್ಮೋಸ್ಟ್ ಅರ್ಥ ಆಗುತ್ತೆ ಇವ್ರು ಯಾವ ಥರ ರಿಯಾಕ್ಷನ್ ಇದೆ ಅಂತ. ಅದಾದ್ಮೇಲೆ ಆಲ್ಮೋಸ್ಟ್ ಮಾತಿನ ಚಕಮಕಿ ಆಗುತ್ತೆ ಗೌತಮಿ ಅವ್ರಿಗೂ ಇವ್ರಿಗೂ. ನಮ್ಮನ್ನ ಮೆಚ್ಚಿಸೋ ಅಂತಹ ಕೆಲವೊಂದು ನಿಮ್ಮಲ್ಲಿ ಆಸೆ ಇದೆ, ದಯವಿಟ್ಟು ಅದನ್ನ ಬಿಟ್ಬಿಡಿ ಅಂತ. ಅಲ್ಲಿಗೆ ಶೇಪ್ ಔಟು ಮಂಜಣ್ಣ.
ಮನೆಯಲ್ಲಿ ಯಾರನ್ನ ಮೆಚ್ಚಿಸ್ಬೇಕು?
ಸರ್, ಯಾರನ್ನ ಮೆಚ್ಚಂಗಿಲ್ಲ
ಸರ್? ಇಲ್ಲ ಸರ್. ಮಂಜು ಅವರೇ?
ಗೌತಮಿ ಅಣ್ಣ.
ನೀವು ಮೆಚ್ಚಿ ಗೌತಮಿನ.
ಅಲ್ಲಣ್ಣ, ನಾ ಏನು
ಅಲ್ಲ ಪಲ್ಲ ಬೇಡ, ಮೆಚ್ಚಿ ಮೆಚ್ಚಿ.
ನನ್ನನ್ನು ಮೆಚ್ಚಿಸೋ ಪ್ರಯತ್ನ ಏನಕ್ಕೆ? ಗೌತಮಿನ ಮೆಚ್ಚಿಸೋ ಅಂತ ಪ್ರಯತ್ನ ಮಾಡ್ತಿದ್ರೆ ದಯವಿಟ್ಟು ಮಾಡಬೇಡಿ.
ಫ್ರೆಂಡ್ಸ್, ಇನ್ನು ಇಷ್ಟೆಲ್ಲ ಆದಮೇಲೆ ಇನ್ನು ಉಳಿದ ಕಂಟೆಸ್ಟೆಂಟ್ ಯಾರಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಧರ್ಮ, ಮಂಜಣ್ಣ, ಗೌತಮಿ, ಚೈತ್ರ ಹಾಗೂ ತ್ರಿವಿಕ್ರಮ್ ಅವರು. ಇದ್ರಲ್ಲಿ ನಾನು ನಿಮಗೆ ಹೇಳಿದ್ದೆ ಆಲ್ಮೋಸ್ಟು ಧರ್ಮ ಅವ್ರು ಬಂದ್ಬಿಟ್ಟು ಏಯ್ಟಿ ಪರ್ಸೆಂಟ್ ಹೋದ್ರೆ ಇನ್ನು ತರ್ಟಿ ಪರ್ಸೆಂಟ್ ಚೈತ್ರ, ಇನ್ನು ಫಿಫ್ಟಿ ಪರ್ಸೆಂಟ್ ಗೌತಮಿ, ಮಂಜಣ್ಣ ಅಂತೂ ಹೋಗೋಕೆ ಚಾನ್ಸೇ ಇಲ್ಲ, ಇನ್ನು ತ್ರಿವಿಕ್ರಮ್ ಆಲ್ಮೋಸ್ಟ್ ಇಲ್ಲ ಅಂತ. ಬಟ್ ನಾನು ಹೇಳ್ದಾಗೆ ಧರ್ಮ ಅವ್ರು ಹೋಗಿದ್ದಾರೆ. ಬಟ್ ನಾನು ಅಂದೆ ಅವರಲ್ಲಿ ಎಂಟರ್ಟೈನ್ಮೆಂಟ್ ಇಲ್ಲ ಗುರು, ಯಾಕಂದ್ರೆ ಅವ್ರನ್ನ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಇವಾಗ ಇನ್ ಕೇಸ್ ಚೈತ್ರ ಅವ್ರು ಇವ್ರು ಬರೋ ಚೈತ್ರ ಅವ್ರು ಕಳ್ಸಿದ್ರೆ ಅದೊಂಥರ ಬಿಗ್ ಬಾಸ್ಗೆ ಲಾಸ್. ಯಾಕಂದ್ರೆ ಚೈತ್ರ ಅವ್ರು ಹೆವಿ ಟ್ಯಾಲೆಂಟ್, ಒಳ್ಳೆ ಒಳ್ಳೆ ಆಟ ಆಡ್ತಾರೆ.
ಬರಲ್ಲ, ಸಿಂಗಲ್ ಸಿಂಹ ತರ ಹೊಡಿತೀನಿ.
ಫ್ರೆಂಡ್ಸ್, ಇನ್ನು ನಾವು ಹೇಳ್ದಂಗೆ ಧರ್ಮಾರ್ ಹೋಯ್ತಾರೆ ಅಂತ ಅಂದ್ರೆ ಆಲ್ಮೋಸ್ಟ್ ಅದೇ ಥರ ಆಯಿತು. ಇನ್ನು ಈಗಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾಕಂದ್ರೆ ಸ್ವಲ್ಪ ಹೀಗೆ ಕೆಲಸ ಕಾರ್ಯ ಅಂತ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೊಸಬ್ರನ್ನ ಹರಿಸಿ ಆರೈಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಗಂತ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.